Hi, ನಮಸ್ತೆ, welcome to Siri beauty. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಸಿಂಪಲಾಗಿ ಐ ಮೇಕಪ್ ಯಾವ ರೀತಿ ಮಾಡ್ಬೋದು ಎಂದು ನೋಡೋಣ. ಇದು ಒಂದು ಮುಹೂರ್ತಮ್ ಲುಕ್ ಆಗಿರುತ್ತೆ. ನಾನು ಫಸ್ಟಿಗೆ ಫೇಸ್ನ ಸಿ ಟಿ ಎಮ್ ಮಾಡಿಕೊಂಡು ಬಿಟ್ಟು ಅದಾದಮೇಲೆ ನಾನು ಐ ಮೇಕಪ್ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಐಬ್ರೋ ಫಿಲ್ ಮಾಡಿಕೊಂಡು ಕನ್ಸೀಲರ್ ಫಿಲ್ ಮಾಡಿ ಅದಾದಮೇಲೆ ನಾವು I shadow palette ನಾವು ಯೂಸ್ ಮಾಡ್ಕೋಬೇಕು. ಫಸ್ಟಿಗೆ ನಾವು ಮಡ್ ಶೇಡಲ್ಲಿ ನಾವು ಐ ಮೇಕಪ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಇದು ಮುಹೂರ್ತಮ್ ಲುಕ್ ಆಗಿರೋದ್ರಿಂದ ತುಂಬ ನ್ಯಾಚುರಲ್ ನ್ಯಾಚುರಲಾಗಿ ಕಾಣಿಸ್ಬೇಕಲ್ವ, ಸೊ ಅದಕ್ಕೋಸ್ಕರ ಈ ಥರ ನೀಟಾಗಿ ಬ್ಲೆಂಡ್ ಮಾಡ್ತಾ ಇರಬೇಕು. ಮುಹೂರ್ತಮ್ಗೆ ತುಂಬ ಲೈಟಾಗಿ ನಾವು ಐ ಮೇಕಪ್ ಮಾಡಿದಾಗ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ನ್ಯಾಚುರಲಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಎರಡು ಶೇಡ್ ನಾವು ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫೈನಲ್ ಲುಕ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.